ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಜನವರಿ ಆವೃತ್ತಿಯ ಪ್ರವೇಶಾತಿಯನ್ನು ಪಡೆದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ವಿಭಾಗದಿಂದ ಸ್ವಾಗತ ಮತ್ತು ಅಭಿನಂದನೆಗಳು. ನಾನು ಡಾಕ್ಟರ್ ಚಂದ್ರಶೇಖರ ವೈ ಪಿ, ವಿಭಾಗದ ಮುಖ್ಯಸ್ಥ. ವಿಭಾಗವು ಎರಡು ಸಾವಿರದ ಹನ್ನೊಂದನೇ ಇಸವಿಯಿಂದ ಸುಮಾರು ನೂರ ಐವತ್ತ ಎಂಟು ವಿದ್ಯಾರ್ಥಿಗಳಿಂದ ಈ ಎಮ್ ಎಸ್ ಸಿ ಸ್ನಾತಕೋತ್ತರ ಕಾರ್ಯಕ್ರಮ ಪ್ರಾರಂಭವಾಯಿತು. ನಮ್ಮ ವಿಭಾಗದಲ್ಲಿ ನನ್ನನ್ನು ಒಳಗೊಂಡಂತೆ ನಾಲ್ಕು ಅಧ್ಯಾಪಕ ವರ್ಗವನ್ನು ನೋಡ್ತೇವೆ. ಅವರಲ್ಲಿ doctor C S Manjunatha, doctor Divya ಮತ್ತು ಡಾಕ್ಟರ್ ಎನ್ ಎಸ್ ಸತೀಶ್ ಕುಮಾರ್. ವಿಭಾಗದಿಂದ ನಾವು ಮೂರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಬಿ ಎ ಸ್ನಾತಕ ಪದವಿ, ಎಮ್ ಎಸ್ ಸಿ ಸ್ನಾತಕೋತ್ತರ ಪದವಿ ಮತ್ತು ಪಿ ಎಚ್ ಡಿ ಕಾರ್ಯಕ್ರಮ. ಇಲ್ಲಿ ನಾವು ಒ ಡಿ ಎಲ್ ಸಿಸ್ಟಮ್ನಲ್ಲಿ ದೂರ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಪದವಿ ಅನ್ನೋದಕ್ಕಿಂತ ಕಾರ್ಯಕ್ರಮ ಅಂತ ನಾವು ಬಳಕೆಯನ್ನು ಮಾಡುವಂಥದ್ದು ಸಹಜವಾಗಿರ್ತದೆ. ಇಲ್ಲಿ ಬಿ ಎ ಕಾರ್ಯಕ್ರಮದಲ್ಲಿ ಒಟ್ಟು ಐದು ಪತ್ರಿಕೆಗಳನ್ನು ನಾವು ನೋಡ್ತೇವೆ. ಮೊದಲ ವರ್ಷದಲ್ಲಿ ಒಂದು ಪತ್ರಿಕೆ ಎಂಬತ್ತು ಅಂಕಗಳು ಮತ್ತು ಪ್ರಾಯೋ ಇದು ಐ ಎಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಅಂಕಗಳನ್ನು ಒಳಗೊಂಡಿರ್ತದೆ. ಹಾಗೆಯೇ ದ್ವಿತೀಯ ಬಿ ಎನಲ್ಲಿ ಮಾನವ ಭೂಗೋಳಶಾಸ್ತ್ರದ ಪತ್ರಿಕೆ ಇರುತ್ತದೆ, ಅದು ಕೂಡ ಎಂಬತ್ತು ಅಂಕಗಳು ಮತ್ತು I A ಇಪ್ಪತ್ತು ಅಂಕಗಳಿಗೆ ಸೀಮಿತವಾಗಿರ್ತದೆ. ನಂತರ ತೃತೀಯ ಬಿ ಎ ಅಥವಾ ಅಂತಿಮ ಬಿ ಎನಲ್ಲಿ ಮೂರು ಪತ್ರಿಕೆಗಳಿರ್ತವೆ. ಒಂದು ಈ ಒಂದು ಪ್ರಾದೇಶಿಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಭಾರತದ ಪ್ರಾದೇಶಿಕ ಭೂಗೋಳಶಾಸ್ತ್ರ, ಪ್ರಪಂಚದ ಆರ್ಥಿಕ ಭೂಗೋಳಶಾಸ್ತ್ರ ಮತ್ತು ಒಂದು ಪ್ರಾಯೋಗಿಕ ಭೂಗೋಳಶಾಸ್ತ್ರ. ಈ ಮೂರೂ ಕೂಡ ತಲಾ ನೂರು ಅಂಕಗಳಿಗೆ ಸೀಮಿತವಾಗಿರ್ತದೆ. ಇಲ್ಲಿ ನಾವು ಈ ಒಂದು ಕಲಿಕಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ತರಗತಿಗಳನ್ನು ಅಳವಡಿ ತರಗತಿಗಳಿಗೆ ಅಟೆಂಡ್ ಮಾಡಲು ನಾವು ಅಧ್ಯಯನ ಕೇಂದ್ರಗಳನ್ನು ನಾವು ಅಲ್ಲಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅವರಿಗೆ ಸಂಪರ್ಕ ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸಿರ್ತೇವೆ. ಹಾಗೆಯೇ ಎಮ್ ಎಸ್ ಸಿ ಪ್ರಮುಖವಾಗಿ ಒಂದು ಎಮ್ ಎಸ್ ಸಿ ಸ್ನಾತಕೋತ್ತರ ಕಾರ್ಯಕ್ರಮದ ಅಡಿಯಲ್ಲಿ ನಾಲ್ಕು ಸೆಮಿಸ್ಟರ್ ಅಂದರೆ ಎರಡು ವರ್ಷಗಳನ್ನು ಒಳಗೊಂಡಿರ್ತದೆ.
ಸುಮಾರು ಎಂಬತ್ತ ಎರಡು ಕ್ರೆಡಿಟ್ಗಳಿಗೆ ಇದು ಸೀಮಿತವಾಗಿರ್ತದೆ. ಪ್ರಥಮ ಸೆಮಿಸ್ಟರ್ನಲ್ಲಿ ಐದು ಪತ್ರಿಕೆಗಳಿರ್ತವೆ. ಒಂದು, ಎರಡು ಹಾರ್ಡ್ ಕೋರು ಮತ್ತು ಎರಡು ಸಾಫ್ಟ್ ಕೋರು, ಮೂರು ಅಲ್ಲಿ ಈ ಮೂರು ಎಲೆಕ್ಟಿವ್ ಇರುತ್ತೆ, ಒಂದು ಪ್ರಾಯೋಗಿಕ ಭೂಗೋಳಶಾಸ್ತ್ರ ಇರ್ತದೆ. ಮೂರು ಎಲೆಕ್ಟಿವ್ಗಳಲ್ಲಿ ಯಾವುದಾದರೂ ಎರಡು ಎಲೆಕ್ಟಿವ್ಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಹಾಗೆಯೇ ದ್ವಿತೀಯ ಸೆಮಿಸ್ಟರ್ನಲ್ಲಿಯೂ ಕೂಡ ಹಾಗೇ ಮುಂದುವರಿತದೆ. ತೃತೀಯ ಸೆಮಿಸ್ಟರೂ ಕೂಡ ಇಪ್ಪತ್ತು ಕ್ರೆಡಿಟು, ಅಂದರೆ ಪ್ರಥಮ ಸೆಮಿಸ್ಟರು ಇಪ್ಪತ್ತು ಕ್ರೆಡಿಟ್ಗಳಿಗೆ, ದ್ವಿತೀಯ ಸೆಮಿಸ್ಟರು ಇಪ್ಪತ್ತೆರಡು ಕ್ರೆಡಿಟ್ಗಳಿಗೆ, ತೃತೀಯ ಸೆಮಿಸ್ಟರು ಇಪ್ಪತ್ತೆರಡು ಇಪ್ಪತ್ತು ಕ್ರೆಡಿಟ್ಗಳಿಗೆ, ಈ ಒಂದು ಅಂತಿಮ ಸೆಮಿಸ್ಟರ್ ಅಂದರೆ ನಾಲ್ಕನೇ ಸೆಮಿಸ್ಟರ್ ಇಪ್ಪತ್ತೆರಡು ಕ್ರೆಡಿಟ್ಗಳಿಗೆ ಸೀಮಿತವಾಗಿರ್ತದೆ. ಒಟ್ಟು ಈ ಒಂದು ನಿಮ್ಮ ಇಡೀ ಈ ಒಂದು ಎಮ್ ಎಸ್ ಸಿ ಭೂಗೋಳಶಾಸ್ತ್ರದ ಕಾರ್ಯಕ್ರಮ ಅಂದರೆ ನಾಲ್ಕು ಸೆಮಿಸ್ಟರಲ್ಲಿ ಎಂಬತ್ತೆರಡು ಕ್ರೆಡಿಟ್ಗಳನ್ನು ಹೊಂದಿರುವಂಥದ್ದನ್ನು ನಾವು ಕಾಣ್ತೇವೆ. ಸೊ ಇಲ್ಲಿ ಸಂಪರ್ಕ ಕಾರ್ಯಕ್ರಮ ಪಿ ಸಿ ಪಿ ಅಂತ ಹೇಳ್ತೀವಿ. ಇಲ್ಲಿ ನಾವು ಈ ಒಂದು ಭೂಗೋಳಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿಯೇ ನಾವು ಸಂಪರ್ಕ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಳ್ತೀವಿ. ಇದು ಕಡ್ಡಾಯವಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವ ಈ ನಮಗೆ ಈ ಒಂದು ಪ್ರವೇಶಾತಿ ವಿಭಾಗದಿಂದ ತಮ್ಮ ಹೆಸರುಗಳನ್ನು ನಾವು ತಮ್ಮ ಹೆಸರುಗಳನ್ನು ನಾವು ತೆಗೆದುಕೊಂಡು ವ್ಯಾಟ್ಸಪ್ ಗ್ರೂಪ್ ಮಾಡಿ ನಂತರ ಈ ಒಂದು ಸಂಪರ್ಕ ಕಾರ್ಯಕ್ರಮ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಡೆಯುತ್ತಿದೆ ಎನ್ನುವಂತಹ ಮಾಹಿತಿಯನ್ನು ನಾವು ನಿಮಗೆ ಕೊಡ್ತೇವೆ. ಒಟ್ಟಾಗಿ ಒಂದು ಪ್ರಾಯೋಗಿಕಕ್ಕೆ ಸಂಬಂಧಪಟ್ಟ ಪ್ರಯೋ ಪ್ರಯೋಗಾಲಯಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹನ್ನೆರಡು ದಿನಗಳು, ನಂತರ ಈ ಒಂದು ಥಿಯರಿಗೆ ಸಂಬಂಧಪಟ್ಟಂತೆ ಆರು ದಿನಗಳು ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಕಡ್ಡಾಯವಾಗಿ ಇದು ಈ ಒಂದು ಸಂಪರ್ಕ ಕಾರ್ಯಕ್ರಮದ ಹಾಜರಾತಿ ಕಡ್ಡಾಯವಾಗಿರ್ತದೆ ಅನ್ನುವಂಥದ್ದು. ಮತ್ತು ಇಂಟರ್ನಲ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಇದು ಇಪ್ಪತ್ತು ಅಂಕಗಳಿಗೆ ಇರ್ತದೆ. ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಾವು ಇಂಟರ್ನಲ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಏನು K S Y U academy platform ಅಂತ ಹೇಳ್ತೀವಿ, ಅದರಲ್ಲಿ ಈಗಾಗಲೇ ನಿಮಗೆ ಹಿರಿಯ ವಿದ್ಯಾರ್ಥಿಗಳಿಂದ ನೀವು ಬಹುಶಃ ತಿಳ್ಕೊಂಡಿರ್ತೀರಾ ಅಂತ ನಾನಾದರೂ ಕೂಡ ಭಾವಿಸಿರ್ತೇನೆ. ಇಲ್ಲಿ ಅಸೈನ್ಮೆಂಟ್ಗೆ ಸಂಬಂಧಪಟ್ಟಂತೆ ನೀವು ಅದನ್ನು ಫೋಟೋ ತೆಗೆದು ಪಿ ಡಿ ಎಫ್ ಮಾಡಿ ಅಕಾಡೆಮಿಕ್ ಪ್ಲಾಟ್ಫಾರ್ಮ್ಗೆ ಸಬ್ಮಿಷನ್ ಮಾಡಬೇಕಾಗ್ತದೆ. ಅಲ್ಲಿ ಈ ಒಂದು ಮೌಲ್ಯಮಾ ಅದರ ಮೂಲಕ ನಮ್ಮ ವಿಭಾಗಕ್ಕೆ ಅವರು ಕಳಿಸ್ಕೊಡ್ತಾರೆ. ಅಲ್ಲಿ ನಾವು ಮೌಲ್ಯಮಾಪನವನ್ನು ನಾವು ಮಾಡ್ತೇವೆ. ಸೊ ನಂತರ ಇಲ್ಲಿ ಮೂರನೆಯ ಈ ಒಂದು ನಾಲ್ಕನೇ ಸೆಮಿಸ್ಟರ್ನಲ್ಲಿ ಪ್ರಮುಖವಾಗಿ ಮೂರು ಪತ್ರಿಕೆಗಳಿರ್ತವೆ. ಅಲ್ಲಿ ಒಂದು ಡೆಸರ್ಟೇಷನ್ ಇನ್ನೂರು ಅಂಕಗಳಿಗೆ ಸೀಮಿತವಾಗಿರ್ತದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾಪ್ ಟೆಕ್ನಿಕ್ ಅನ್ನುವಂತಹ ಒಂದು ಕಾರ್ಟೋಗ್ರಫಿಕ್ ಟೆಕ್ನಿಕ್ ಅಂತ ಹೇಳ್ತೀವಿ, ಅದು ಐವತ್ತು ಅಂಕಗಳಿಗೆ ಇದು ಸೀಮಿತವಾಗಿರುತ್ತೆ. ಇದು ಕೂಡ ಈ ಒಂದು ಸಂಪರ್ಕ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂತಹದ್ದು. ತೃತೀಯ ಮತ್ತು ಅಂತಿಮ ಸೆಮಿಸ್ಟರ್ ಅಂದರೆ ನಾಲ್ಕನೇ ಸೆಮಿಸ್ಟರ್ನಲ್ಲಿ ಈ ಒಂದು ಜಿ I S ಮತ್ತು ರಿಮೋಟ್ ಸೆನ್ಸಿಂಗ್ಗೆ ಸಂಬಂಧಪಟ್ಟಂತಹ ನೀವು ಮ್ಯಾಪ್ಗಳನ್ನು ತಯಾರು ಮಾಡುವಂಥದ್ದನ್ನು ಕಲ್ತ್ಕೋಬೇಕಾಗ್ತದೆ. ಆದ್ದರಿಂದ ನೀವು ಸಂಪರ್ಕ ಕಾರ್ಯಕ್ರಮಕ್ಕೆ ಯಾವುದೇ ಕಾರಣಕ್ಕೂ ಈ ಒಂದು ಕೇವಲ ಅಂತಿಮ ಸೆಮಿಸ್ಟರ್ಗಲ್ಲ, ಪ್ರಥಮ, ದ್ವಿತೀಯ, ತೃತೀಯ ಏನು ಎಲ್ಲ ಸೆಮಿಸ್ಟರ್ಗಳಿಗೆ ನೀವು ಕಡ್ಡಾಯವಾಗಿ ಹಾಜರಾತಿ ಇರುತ್ತೆ. ಆದ್ದರಿಂದ ನೀವೆಲ್ಲರೂ ಕೂಡ ನೀವು ಅಲ್ಲಿ ಭಾಗವಹಿಸಿದರೆ ನಿಮಗೆ ಬಹುಶಃ ಈ ಒಂದು ಪರೀಕ್ಷೆಗಳನ್ನು ಹೇಗೆ ಬರೀಬೇಕು, ನಂತರ ಈ ಒಂದು ಮ್ಯಾಪ್ಗಳನ್ನು ಹೇಗೆ ತಯಾರು ಮಾಡಬೇಕು, ಮತ್ತು ಲ್ಯಾಬ್ಗಳಲ್ಲಿ ನಾವು ಯಾವ ರೀತಿ ಈ ಒಂದು ಗಣಕಯಂತ್ರವನ್ನು ಉಪಯೋಗಿಸ್ಕೋಬೇಕು ಮತ್ತು ಯಾವ ಯಾವ ಸಾಫ್ಟ್ವೇರ್ಗಳಿದ್ದಾವೆ, ತಂತ್ರಾಂಶಗಳಿದ್ದಾವೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋದಕ್ಕೆ, ನೀವೆಲ್ಲರೂ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಈ ಒಂದು ಸಂಪರ್ಕ ಕಾರ್ಯಕ್ರಮಕ್ಕೆ ನೀವು ಕಡ್ಡಾಯವಾಗಿ ಬರಬೇಕಾಗ್ತದೆ. ಮತ್ತು ಇದಕ್ಕೆ ಸಂಬಂಧ ನಂತರ ಮತ್ತೊಂದು ಪ್ರಮುಖವಾದಂತಹದ್ದು ಪಿ ಎಚ್ ಡಿ ಕಾರ್ಯಕ್ರಮ. ಇಲ್ಲಿ ಪಿ ಎಚ್ ಡಿ ಕಾರ್ಯಕ್ರಮ ಅಂತಲೇ ನಾವು ಕೋರ್ಸ್ ಅಂತ ಹೇಳಲ್ಲ, ನಾವು ಓ ಡಿ ಎಲ್ ಸಿಸ್ಟಮ್ನಲ್ಲಿ ಪಿ ಎಚ್ ಡಿ ಕಾರ್ಯಕ್ರಮ ಅಥವಾ ಪ್ರೋಗ್ರಾಮ್ ಅಂತ ನಾವು ಅದನ್ನು ಕರಿತೀವಿ. ಇಲ್ಲಿಯೂ ಕೂಡ ಇದು ಪಿ ಎಚ್ ಡಿ ಕಾರ್ಯಕ್ರಮ ನಡೀತಾ ಇದೆ. ಇದು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಿಂದ ಈ ಒಂದು ಪಿ ಎಚ್ ಡಿ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಮೂರು ವಿದ್ಯಾರ್ಥಿಗಳು ಪಿ ಎಚ್ ಡಿ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. ಈಗಾಗಲೇ ನಾಲ್ಕು ವಿದ್ಯಾರ್ಥಿಗಳು ಕೂಡ ಈ ಒಂದು ಪ್ರವೇಶಾತಿಯನ್ನು ಪಡೆಯುವಂತಹ ಮುಂಚೂಣಿಯಲ್ಲಿ ಇದ್ದಾರೆ. ಅವರ ಅಂತಿಮ ಕ್ರಿಯೆ, ಅಂತಿಮವಾದಂತಹ ಈ ಒಂದು ಪ್ರಕ್ರಿಯೆ, ಪ್ರವೇಶಾತಿಗೆ ಸಂಬಂಧಪಟ್ಟಂತಹ ಪ್ರಕ್ರಿಯೆ ಮುಂದುವರಿಯುತ್ತದೆ. ಮತ್ತು ನಿಮ್ಗೆ ಯಾವುದೇ ಒಂದು ಕುಂದು ಕೊರತೆ ಇದ್ದಂಥ ಸಂದರ್ಭದಲ್ಲಿ ಲರ್ನರ್ ವೆಲ್ಫೇರ್ ಸೆಂಟರ್ ಅನ್ನುವಂಥದ್ದಿದೆ. ನೀವು ಯಾರನ್ನೂ ಕೂಡ ನೀವು ಅಥವಾ ನಿಮ್ಮ ನಿಮಗೆ ಗೊಂದಲ ಇರ್ತದೆ ಸಹಜವಾಗಿ, ವಿದ್ಯಾರ್ಥಿಗಳು ಯಾರನ್ನ ವಿಚಾರಣೆ ಮಾಡಬೇಕು, ಏನು ಮಾಡಬೇಕು ಅಂತ ಅನ್ನುವಂಥದ್ದು, ಅಥವಾ ಈ ಒಂದು ವಿಭಾಗಕ್ಕೆ ವಿಭಾಗದ ಅಧ್ಯಾಪಕರಿಗೆ ಅಥವಾ ಸಂಬಂಧಪಟ್ಟಂಥವರಿಗೆ ದೂರವಾಣಿ ಕರೆಯನ್ನು ಕ ದೂರವಾಣಿ ಕರೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಸಿಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ನಿಮಗೇನೇ ಕುಂದು ಕೊರತೆಗಳಿದ್ದಂತಹ ಸಂದರ್ಭದಲ್ಲಿ ಲರ್ನರ್ ವೆಲ್ಫೇರ್ ಸೆಂಟರ್ ಅನ್ನುವಂತಹ ಕೇಂದ್ರ ನಾವು ಇದೆ. ಅಲ್ಲಿ ಅದರ ನಂಬರು ಎಂಟು ಆರು ಒಂಬತ್ತು ಸೊನ್ನೆ ಐದು ನಾಲ್ಕು ನಾಲ್ಕು ಐದು ನಾಲ್ಕು ನಾಲ್ಕು. ಮತ್ತೊಮ್ಮೆ ನಾನು ಹೇಳ್ತೇನೆ, ಎಂಟು ಆರು ಒಂಬತ್ತು ಸೊನ್ನೆ ಐದು ನಾಲ್ಕು ನಾಲ್ಕು ಐದು ನಾಲ್ಕು ನಾಲ್ಕು. ಇದಕ್ಕೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಬಹುಶಃ ಮಾಹಿತಿ ಸಿಗುತ್ತೆ ಅನ್ನುವಂತಹದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅಸೈನ್ಮೆಂಟ್ ಕ್ವೆಶನ್ಗೆ ಸಂಬಂಧಪಟ್ಟಂತೆ ನಿಮಗೆ ಎಲ್ಲವೂ ಕೂಡ ವೆಬ್ಸೈಟ್ನಲ್ಲಿ ಸಿಗ್ತದೆ. ವೆಬ್ಸೈಟ್ನಲ್ಲಿ ನಾವು ಪ್ರಶ್ನೆಗಳನ್ನು ನಾವು ಹಾಕಿರ್ತೀವಿ. ಅಲ್ಲಿ ನೀವು ಆ ಒಂದು ಪ್ರಶ್ನೆಗಳನ್ನು ಆಧರಿಸಿ ಮತ್ತು ಅಂತಿಮ ದಿನಾಂಕವನ್ನು ಕೂಡ ಅಲ್ಲಿ ಹೇಳಿರ್ತಾರೆ. ಅಷ್ಟರ ಒಳಗಾಗಿ ನೀವು ಅದನ್ನು ಸಬ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಕ್ರಮಬದ್ಧವಾದ ರೀತಿಯಲ್ಲಿ ಇವ್ಯಾಲ್ಯೂಯೇಷನ್ ಅಥವಾ ಮೌಲ್ಯಮಾಪನ ಆಗುವಂಥದ್ದನ್ನು ನಾವು ನೋಡ್ಬೋದು. ಸೊ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಏನು ಈ ಒಂದು ಇಂಟರ್ನಲ್ ಅಸೆಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಡೌಟ್ ಇದ್ದಂಥ ಸಂದರ್ಭದಲ್ಲಿ ಅಥವಾ ಪ್ರಶ್ನೆ ಪ್ರಶ್ನೆಗಳಲ್ಲಿ ನಿಮಗೆ ಏನಾದ್ರೂ ಕೂಡ ಗೊಂದಲ ಉಂಟಾದಂಥ ಸಂದರ್ಭದಲ್ಲಿ ವಿಭಾಗದಲ್ಲಿ ವಿಭಾಗದ ಅಧ್ಯಾಪಕರಿರ್ತೀವಿ, ಅವ್ರಿಗೆ ಈಗಾಗಲೇ ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿ ಅಥವಾ ಫೋನ್ ನಂಬರ್ಗಳು ಇರ್ತವೆ, ಅವ್ರಿಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದಾಗಿದೆ. ಮತ್ತು ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವು ಈ ಒಂದು ಸಂಪರ್ಕ ಕಾರ್ಯಕ್ರಮವನ್ನು ಮಾ ಮುಗಿಸಿ ನಂತರ ಹೋಗ್ತೀರಾ. ನಂತರ ಹಿಂದೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಹ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗ್ತದೆ. ಆದ್ದರಿಂದ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀವು ಪರೀಕ್ಷಾ ವಿಭಾಗದಿಂದ ತೆಗೆದುಕೊಂಡ್ರೆ ಅದು ಸೂಕ್ತವಾಗಿರ್ತದೆ. ಯಾಕೆಂತಂದರೆ ಈ ಒಂದು ಟೈಮ್ ಟೇಬಲನ್ನು ಆ ಒಂದು ಪರೀಕ್ಷಾ ವಿಭಾಗದಿಂದ ನಿಗದಿ ಮಾಡುವಂಥದ್ದು ಅಥವಾ ಸರಿ ಮಾಡುವಂಥದ್ದು. ಆ ಒಂದು ಕಾರಣದಿಂದ ಅಲ್ಲಿಯೂ ಕೂಡ ವೆಬ್ಸೈಟ್ ಇರುತ್ತೆ, ಅಲ್ಲಿ ಉಪಕುಲ ಸಚಿವರು ಇರ್ತವೆ, ಸಚಿವರು ಇರ್ತಾರೆ, ಕುಲ ಸಚಿವರು ಇರ್ತಾರೆ, ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಆಡಳಿತ ವರ್ಗ ಇರುತ್ತೆ. ಅಲ್ಲಿ ನೀವು ಮಾಹಿತಿಯನ್ನು ತೆಗೆದುಕೊಂಡು ಮತ್ತು ಪ್ರವೇಶ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಹ ಶುಲ್ಕವನ್ನು ಹೇಗೆ ನಾವು ಕಟ್ಟಬೇಕು ಅಥವಾ ಪಾವತಿ ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿ ವಿವರವಾಗಿ ಹೇಳಿರ್ತಾರೆ. ಆ ದಿನಾಂಕದೊಳಗಡೆ ನೀವು ಕಟ್ಕೊಂಡ್ರೆ ಅದು ಬಹುಶಃ ಒಳ್ಳೆಯದು ಅನ್ನುವಂಥದ್ದನ್ನು ನಾವು. ಮತ್ತು ಇದು ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ ಅಥವಾ ಮಾಹಿತಿ ಬೇಕು ಅಂತಂದರೆ ನೀವು ಕಡ್ಡಾಯವಾಗಿ ನಮ್ಮ ಏನು K S Y U website ಏನಿದೆ ಅಲ್ಲಿ W W dot K S Y U Mysuru dot A C dot in ಹೋದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕ್ರಮಬದ್ಧವಾದಂತಹ ಪೋರ್ಟಲ್ಗಳಿರ್ತವೆ. ಆ ಪೋರ್ಟಲ್ಗಳಲ್ಲಿ ನೀವು ತಿಳ್ಕೊಂಡ್ರೆ ಆ ಪೋರ್ಟಲ್ ಮೂಲಕ ನೀವು ಎನ್ಕ್ವೈರಿ ಮಾಡ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಒಟ್ಟಾಗಿ ನಿಮ್ಮ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಎಲ್ಲರಿಗೂ ಎಲ್ಲೆಡೆ ಎನ್ನುವಂತಹ ಒಂದು ಧ್ಯೇಯವನ್ನು ಇಟ್ಕೊಂಡು ನಾವು ಎಲ್ಲರೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಆದ್ದರಿಂದ ನಿಮ್ಗೆ ಯಾವುದೇ ಒಂದು ಅನುಮಾನ ಬಂದಂಥ ಸಂದರ್ಭದಲ್ಲಿ ನೀವು ವಿಭಾಗಕ್ಕೆ ನೇರವಾಗಿ ಅಥವಾ ಈ ಒಂದು ದೂರವಾಣಿ ಕರೆಯ ಮೂಲಕ ನಿಮ್ಮ ಅವ ಅಹವಾಲು ಏನಿರ್ತವೆ ಅಥವಾ ಈಗಾಗಲೇ ನಾನು ತಿಳಿಸಿದಂಗೆ ನೀವು ಡಬ್ಲ್ಯೂ ಎಲ್ ಡಬ್ಲ್ಯೂ ಸಿ ಏನಿದೆ ಅಲ್ಲಿಗೆ ನೀವು ಕರೆಯನ್ನು ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಅನ್ನುವಂತಹ ಮಾಹಿತಿಯನ್ನು ನೀಡ್ತಾ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಜನವರಿ ಆವೃತ್ತಿಗೆ ಈ ಒಂದು ಪ್ರವೇಶವಾತಿಯನ್ನು ಪಡೆದಿರುವಂತಹ ತಮಗೆ ಮತ್ತೊಮ್ಮೆ ನಾನು ಸ್ವಾಗತ ಮತ್ತು ಅಭಿನಂದನೆಯನ್ನು ವಿಭಾಗದ ಮೂಲಕ, ನಂತರ ಈ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ ನಿಮಗೆ ಸ್ವಾಗತ ಮತ್ತು ಅಭಿನಂದನೆಯನ್ನು ತಲುಪಿಸ್ತೇನೆ. ನಮಸ್ಕಾರ.